ಪರಮ ಮನೆಯಿಂದ ಬಂದೈತಿ. ಆಕಿ ನೀಲವ ಆಕಿ ಕೊಟ್ಟಾಳು. ಇಷ್ಟ್ ಮಂದಿ ಬಂದೈತಿ, ಎಲ್ಲಾರು ಕೊಟ್ಟಾರು. ಈ ಜೈ ಪ್ರೇಮಿ ಪಾತಿ ಇವ್ರು ಕೊಟ್ಟಿಲ್ಲ. ಈ ರೊಕ್ಕ ಎಲ್ಲಿ ತೆಗೆದಿರ್ಲಿ? ಎಲ್ಲಾರ ಮುಚ್ಚಿಡ್ಬೇಕು. ನನ್ ಸೊಸಿ ಕಣ್ಣಿಗೆ ಬಿದ್ರೆ ಹದ್ದಿನ ಕಣ್ಣಿಗೆ ಬಿದ್ದಂಗ ಹಾವು. ಬಡದ್ ಬಾಯಿಗೆ ಹಾಕೊಂತಾಳ. ಮತ್ತ ಬಿಡಾಡಿ ಕಲೋ ಮನೆಗೆ ಹೋಗಿ ಒಂದ್ ನಾಲ್ಕು ನೈಟಿ ತಗೊಂಡ್ಬರ್ತಾಳ. ಬೇಡ ಬೇಡ, ಮೊದಲು ಮುಚ್ಚಿಡ್ತೀನಿ. ರತ್ನಿ, ಏ ರತ್ನಿ, ನಾನು ಹಾಲಿನ ರೊಕ್ಕ ಇಸ್ಕೊಂಡ್ ಬರಕ್ ಹೋಗ್ತೇನೆ. ಬರೋದ್ರಾಗ ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಿರು. ಮತ್ ಪಡಾಳೆ ಹರ್ಸ್ಕೊಂತ ಎತ್ತಾಗರ ಹೋದಿ, ಇಲ್ಲ ಫೋನ್ ತಿಕ್ಕೊತ ಕುಂತಿ. ಹ್ಞೂ ಹ್ಞೂ ಹೋಗ್ ಬರ್ರಿ. ನೋಡ, ಹಾ ಅನ್ನಂಗಿಲ್ಲ, ಹ್ಞೂ ಅನ್ನಂಗಿಲ್ಲ. ಕಿವಿ ಕೇಳೋದಿಲ್ಲ ಐತಿಕ್ಲ. ಈ ವಯಸ್ಸಿಗೆ ಹೆಂಗಾದ್ರ ಇನ್ ನಮ್ಮ ವಯಸ್ಸಿಗೆ ಹೆಂಗೋ ಏನೋ ಸುಡ್ಗಾಡ ಐತಿ. ಕೆಟ್ಟ ಹುಡ್ಗಿನ್ ತಂದ್ ಕಸ್ಲೆ ನನ್ನ ಮಗಗ ಈಗ ತಪ್ಪಿತಲ್ಲ. ಇಲ್ಲ. ಹ್ಞೂ ಹ್ಞೂ ಹೋಗ್ ಬರ್ರಿ. ನನ್ ಕೈ ಎಣ್ಣೆಗೆ ಕೆಲಸ ಮಾಡಕತ್ತೇನೆ ಇಲ್ಲಿ. ಏನೋ ಅಂದಂಗತ್ತ ಹಾಳು ಗುಂಡಿ ಬಿಟ್ಕೊಂಡು ಹೋಗಲ್ತಕ. ಈ ಕ್ಯಾನ ಡಬ್ಬಿ ಇಲ್ಲ ಇಟ್ಟಾಳಲ್ಲಿ. ಯಾವ ಅತ್ತಾಗಿತ್ತಾಗ ಬಂದ ಆ ಹಳೆ ಹಾಸ್ಕೊಂಡು ತಗೊಂಡ್ ಹೋದ್ರ ಮುಗ್ದು. ಇಟ್ಕೋ, ಒಳಗಿಟ್ಕೋ. ಆ ಕಮಲ ಒಂದ್ ಕಣ್ಣಿಗೆ ಬಿದ್ರೆ ಮುಗ್ದ ಹೋತು, ಒಂದು ಇಡಂಗಿಲ್ಲ. ತಗೋ ಇಟ್ಕೊತಾಳ, ಯಾರಿಗ್ ಗೊತ್ತೈತಿ. ಏ ಪತವ ಪತವ, ಪ್ರೇಮಂದಕ್ಕ ಜಯಂದಕ್ಕ ಏನು ಇಟ್ಟಗೆ? ಇಲ್ಲಿ ಬಿಡವ, ನಾನು ಬಿಟ್ಟಿಲ್ಲ. 2 ದಿನ ಆಗಿತ್ತು. ಬೋರಿಂದ ನೀರ್ ತಂದ ಒಗದ ಒಗದ ಯಾಕೋ ಒಂದ್ ನಮೂನಿ ಆಗಿದ್ದು ಅರಿಬೆಲ್ಲ. ಅದಕ್ಕ ಮೊದ್ಲು ಹಾಸಿ ಪಾಸಿ ಎಲ್ಲ ಮಡಿ ಮಾಡ್ಬೇಕು ಅನ್ಕೊಂಡಿದ್ವಲ್ಲ, ಅದಕ್ಕ ಜಾತ್ರೆ ಒಂದ್ ಸನೇಕ್ ಬಂತು. ಮತ್ತೆ ಚಾನಲ್ಗೆ ಮಳೆ ಒಂದ್ ಬಂದೈತಿ, ಚಾನಲ್ ತುಂಬ ಹರಿಯಾಕ್ಬೇಕು ಮಸ್ತ್. ಹೊಸ ಅರಿಬಿ ಹಾಸಿಗೆ ಎಲ್ಲ ನಮ್ ಗಾಡ್ಯಾಗ ತಗೊಂಡ್ ಹೊಂಟೇವಿ, ಹೊಕ್ಕೊಂಡ್ ಬರಕಂತ ಬರ್ತೇನೆ. ಮತ್ ನೀನು? ಹಂಗ ಒಂದ್ ಎರಡ್ ಶಾಂಪೂನ ತಗೊಂಡ್ಬಿಡ್ತವ, ಅಲ್ಲೇ ತಲೆನೂ ಹರ್ಕೊಂಡ್ ಬಂದ್ಬಿಡಕ್ ಬರ್ತೈತಿ.
ಅರೆ, ನಮ್ದಿಗೆ ಬರ್ಬೇಕಿತ್ತು. ಹಾ, ನಮ್ದಿಗೆ ಎಲ್ಲ ಬಟ್ಟೆಗೆ ಮತ್ತೆ ಎಲ್ಲ ಹಾಗೆ ಕೂತ್ಕೊಂಡ್ಬಿಟ್ಟಿದೆ. ಹಾ, ನಿಮ್ಗೆ ಗಾಡಿಗೆ ತಗೊಂಡ್ ಹೋಗ್ತಿದ್ದೀರಾ? ಹಾ, ನಮ್ದಿಗೆ ಬರ್ತೀವಿ.
ಅಂದ್ರ ಬಡ ಬಡ ಯಾವ್ಯಾವ ಅರ್ಬಿದಾವು ಎಲ್ಲ ಕಟ್ಟಿಟ್ಕೋ, ಗಾಡಿ ತಗೊಂಡಿತ್ತಾಗ ಬರ್ತೀವಲ್ಲ ಹೋಗೋಣಂತ. ಹಾ, ಸೋಪ್ ತಗೊಂಡ್ ಹೋಗಾಕ್ ಬಂದಿದ್ನಿ ಅವ. ಒಂದೆರಡು ಸೋಪ್ ಬೇಕಾಗಿದ್ವಾ, ತಗೊಂಡ್ ಹೋದ್ರ ಆತ ಅಂತ ಹೇಳಿ ಬಂದಿದ್ನಿ. ನೋಡ ಜಯಿ, ಚಪಾತಿ ಹೇಳಕತ್ತೇನವ. ಮತ್ತ ಮರ್ಬಿಗೆ ಎಷ್ಟು ಸೋಪ್ ಬೇಕು ತಗೊಂಡ ಬಂದ್ಬಿಡ್ರಿ ನೀವು. ಮತ್ತೆ ಸಬ್ಕಾರಡಿನೂ ತಗೊಂಬರ್ರಿ. ಆಮೇಲೆ ಸಾಲಿಲ್ಲ ಸಬ್ಕಾರಡಿ ಒಂದ್ ನಾಲ್ಕು ಅರಿಬಿದಾವು ನಿಂದ ಕೊಡು ಅಂತ ಹೇಳಿ ನಂದೆಲ್ಲ ತಗೊಂಡ್ ಖಾಲಿ ಮಾಡಬಾರ್ದು. ಹೋದ್ಸಲ ಹಂಗಾಗೈತಿವ, ನನ್ ಬುದ್ಧಿನ ಬೇಕಾಗೈತಿ. ಎರಡು ಅರ್ಬಿ ತಗೊಂಡ್ ಹೊತ್ಕೊಂಡಿರ್ತಿ, ಎಟ್ ಮಾತಾಡ್ತೀವ ನೀನ್? ಬಂದ್ರು ನೀನ್ ಅಂತ ಅದನ್ನ ಹೇಳ್ತೀವಿ ಇನ್ನ. ಆತ್ ತಗೋ, ಹೋದ್ ಮಳೆಗಾಲದಾಗ ಆಗಿದ್ದು ಈ ಮಳೆಗಾಲ ಬಂದ್ರೆ ಇನ್ನ ಬಿಡುವುದು. ಏ ಯವ್ವ, ಊರಾಗ ಇಲ್ಲಿಂದ ತಗೊಂಡ್ ಹೋಗೋಣ, ಮತ್ತ ಮರ್ತು ಬನ್ನಿ ಅಂತ ಹೇಳಿ ಅಲ್ಲಿ ಬಂದ್ಮೇಲೆ ನನ್ ಜೀವ ರೀತಿ ಅಂತ ಹೇಳಿ
ಮಾತಾಡಕತ್ತಾರ ಬಿಡಾಡ್ಯಾರು. ಮೂರು ಮಂದಿ ಬಾರಿ ಮಾತುಕತೆ ಇರ್ತಿರಲ್ಲ.
ಪರಕ ಏನೋ ಬಾಳ ದಿನಕ್ಕೆ ಹೊರಗ್ ಬಂದಂಗ ಆತವ. ಮೊಮ್ಮಗನ್ ಚಾಟ್ ಹಿಡ್ಕೊಂಡ್ ಕೂತಿದ್ದಿ, ಈಗ ಇಲ್ಲಿ ಬಂದಿಲ್ಲ. ಮೊಮ್ಮಗ ಸಸಿ ಇಬ್ರು ಅಮ್ಮನ್ ಮನೆಗೆ ಹೋದ್ರವ. ಏನ್ ಮಾಡ್ಬೇಕು, ಮನ್ಯಾಗ ಬ್ಯಾಸರ ಆಗಕತ್ತ. ನಮ್ಮ ಅತ್ತಿಗೆಮ್ಮ ನಮ್ಮ ಅಣ್ಣ ಇಬ್ರು ಊರ್ಗ್ ಹೋದ್ರ ಅವ್ರು. ಅದಕ್ಕ ಹಂಗ ಈ ಕಲ್ಲೋನ ಬಾ ಒಬ್ಬ ಕುಂತ ಏನ್ ಮಾಡ್ತೀವಿ ಅಂತ ಹಂಗ ಹಿಂಗ ಅಡ್ಡಾಡ್ಕೊಂಡ್ ಬರೋಣ ಬಾ ಅಂತ ಹೇಳಿ ಹೇಳ್ಕೊಂಡ್ ಬಂದಾಳ ನೋಡಿ.
ಮತ್ತೆ ಬಿಡ ಐತಿನ ಮನ್ಯಾಗ ಕುಂತ್ ಕುಂತ ಬರೀ ಮೊಣಕಾಲು ಮೊಣಕಾಲು ಅಂತಾಳ. ಒಂದಿಟ್ಟು ವಾಕಿಂಗ್ ಆಕತಿ ಬಾ, ಇವತ್ತಾಗೈತೆ ಅಂತ ಹೇಳಿ ಇವತ್ತಿನಾಗ ಕರ್ಕೊಂಡ್ ಬಂದೆ ನೋಡ್. ಒಂದಿಟ್ಟು ಅಡ್ಡಾಡ್ಕೊಂತ ಹೋದ್ರ ಆಕತಿ. ನೀವೇನ್ ಮಾತಾಡ್ತೀರಲ್ಲ?
ಇಲ್ಲ ಇವ, ಒಂದ್ ಸ್ವಲ್ಪ ಬಿಸಿಲು ಕಡಿಮೆ ಆಗೈತಲ್ಲ, ಅದಕ್ಕೆ ಹೋಸ ಅರ್ಬಿ ಹಾಕೊಂಡ್ ಬರೋಣ ಅಂತ ಹೇಳಿ ಚೆನ್ನಾಗಿ ಹೋಗಿ. ನಿನ್ನೆ ಮಳಿನೂ ಜೋರಾಗೈತಲ್ಲ, ಚಲೋ ಮಳೆ ಚಲೋ ಹರಿಯಾಕತ್ತಾವು. ಅದಕ್ಕ ಹೋದ್ರ ಆತಂತ ಹೇಳಿ ಈಕಿ ಪಾತವ ಯಾವಾಗಾರ ನೀವ್ ಹೊಂಟಂದ್ರ ನನ್ನ ಕರಿ ಅಂತ ಹೇಳಿದ್ಲು. ಅದಕ್ಕ ಬರ್ತಾಳ ಅಂತ ಕೇಳಾಕ್ ಬಂದಿದ್ನಿ. ಬರ್ತಾಳಂತ. ಸರ್ಕಾರದ ತಗೊಂಬರ್ರಿವ, ಮತ್ತ ಅಲ್ಲಿ ಬಂದ ನನ್ನ ಕೈ ಎತ್ತೀರಂತ ಅದಕ್ಕ ಹೇಳಾಕತ್ತಿದ್ನಿ. ಬರ್ತೇನೆ ಕಲವ, ನಾವು ಹೊಂಟಿವಿ.
ಏ ಒಲವಾ.
ಚಾನಲ್ದಾಗ ಹೋಗಿ ಹೋಗಿ ಹಂಗ ಅರಿಗಿರಿಗೆ ನಮ್ಮ ಏನಿಲ್ಲ ಅಷ್ಟೊಂದು ಜೊತೆಗೆ ಬೇಕಾದ್ರೆ ಮಾಟಿಗೆ ಬರ್ತಾನ ನೋಡ್ ಅಷ್ಟ. ಏ ಅರ್ಬಿ ಅಂತ ಏನಿಲ್ಲ ಬಿಡ ನಮ್ಮ.
ಏ ಕಲ್ಲಿ, ಏನೋ ಮ್ಯಾಗ ಒಂದು ವಾಕಿಂಗ್ ಆಕೈತಿ ಬಾ ಅಂತ ಹೇಳಿದಕ್ಕೆ ಬಂದೇನ್ಲಪ್ಪ ನಾನು. ಮತ್ತ ನೀ ಚಾನಲ್ ಮಠ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತೇನಂದ್ರ ಬರೋದಿಲ್ಲವ ನಾನ್ ಮೊದ್ಲ ಮೊಣಕಾಲ್ ನೋವು. ಮತ್ತ ರಾತ್ರಿ ಕೈಕಾಲ ಎಲ್ಲ ಹರ್ಯಾಕತ್ತು ಅಂದ್ರೆ ಯಾರು ಎತ್ಕೊಡೋದಾರ?
ಏ ಪಾರಕ, 2-2 ಕಿಲೋಮೀಟರ್ ಐತಿ. ಏ ಏನಾಗದೆ ಇಲ್ಲ, ಅಷ್ಟು ದೂರ ಐತನ? ಏ ಬಾ, ಏನಾಗೋದಿಲ್ಲ, ನಡ್ಕೊಂಡು ಹೋದ್ರ ಆಗ್ತೈತಿ.
ಅಲ್ವಾ ತಾಯಿ, ನಿನ್ ಕಾಲ್ ಬೀಳ್ತೇನೆ ಕರೆ, ನಾ ಮಾತ್ರ ಬರೋದಿಲ್ಲ. ನೀ ಬೇಕಿದ್ರೆ ಹೋಗ್ಬಾ.
ಸಾವಿರ ರತ್ನಕನ್ ಮನೆ ಕಡೆ ಇರು, ನಾ ಹೋದ ಬರ್ತೇನೆ.
ಬೇಕಿದ್ರೆ ಹೇಳ ಬಿಡಡಿ, ಅಲ್ಲಿಂದ ಇಲ್ಲಿ ಕರ್ಕೊಂಬಂದ ಸುಮ್ಮನೆ ತನ್ನಗ ಮನ್ಯಾಗ ಕುಂತಕಿನ. ಹಾ, ಅಲ್ಲಿಂದ ಇಲ್ಲಿ ಮಟ ಕರ್ಕೊಂಬಂದ ಈಗ ರತ್ನಾಕನ್ ಮನ್ಯಾಗ ಇರ್ತೀಯನಂತ.
ಮತ್ತ ಕರೋಡ ಬರೋಲ್ಲ, ಎತ್ಕೊಂಡ್ ಹೋಗ್ಲೇನ?
ಇಂತ ಬಿಡು.
ಏ, ತಡಿ ಒಂದ್ ನಿಮಿಷ ತಡಿ. ಏ, ಯಾಕೋ ಕುರುಬರ ದ್ಯಾಮನ ಆಡಿನ ಎತ್ಕೊಂಡ್ ಬರತ್ತನ, ನಡ್ಸ್ಕೊಂಡ್ ಬರೋದ್ ಬಿಟ್ಟ ಕೇಳೋಣ ತಡಿ. ಎಲ್ಲ ಯಾಕ ಆಡಿನ ನಡ್ಸ್ಕೊಂಡ್ ಬರೋದ್ ಬಿಟ್ಟ ಎತ್ಕೊಂಡ್ ಬರಕತ್ತಿಲ್ಲ ಅಪ್ಪ?
ಅದೇನ್ ಹೇಳಿವ, ಇವ್ರ ಪ್ರೇಮಕರ ಹೊಲದ ಬಾಜು ಹುಲ್ ತಿನ್ನಾಕತ್ತಿತ್ವ ನಮ್ಮ ಆಡು. ಆತಾಗ ಉತನಾಯ್ ಬಂತಂತ ಹೇಳಿ ನಮ್ಮ ಹುಡುಗ ಕಲ್ ತಗೊಂಡ ಯಾಕ ಹೋಗ್ಯಾನು, ಸೀದಾ ಬಂದ್ ನಮ್ಮ ಆಡಿನ ಕಾಲಿಗೆ ಕುಂತೈತಿ. ಪಾಪ ಆಡಿಗೆ ನಡ್ಯಾಕ ಬರ್ವತ್ತು. ಅದಕ್ಕ ಇಲ್ಲೇ ದವಾಖಾನಿಗೆ ತೋರ್ಸ್ಕೊಂಡ್ ಬಂದ್ರ ಆತಂತ ಹೇಳಿ ಹೊಂಟಿದ್ ನೋಡುವ.
ಅಯ್ಯಯ್ಯ ಪಾಪ, ಆಡಿ ಕಲ್ಲು ಹೋಗುದು ಕರ್ಮ ಕಟ್ಕೊಂತೇವ ಹುಡುಗ. ಥೂ, ನೋಡಿ ಬರ್ದ ಒಟ್ಟ ಮೂಕ ಪ್ರಾಣಿ ಏನ್ ಮಾಡ್ಬೇಕು ನೋಡ್. ಮನ್ಸಾರು ಇಲ್ಲಿ ನೋವಾತು ಇಲ್ಲಿ ಇಲ್ಲ ಅಂತ ಹೇಳ್ಯಾರ ಹೇಳ್ತಾವ. ಪಾಪ ಮೂಕ ಪ್ರಾಣಿ ಏನ್ ಮಾಡ್ಬೇಕು ನೋಡ್. ಹೋಗಣ್ಣ ಪಾಪ, ಹಂಗಾರ ತೋರಿಸ್ಕೊಂಡಾರ ಬಾ. ಥೂ, ಇವ್ ನಾಯಿ ಒಂದು ಪಟ್ಟ ಬಿಡುದಿಲ್ಲ ಇವು.
ಏನ ಮಾತಾಡಕತ್ತಾರ? ಒಂದ್ ಸರಿ ಕಮ್ಮಿ.
ಬಂತ ಬೇಡ ದಮ್ಮನ ಇವತ್ತು ಎಡಮಗ್ಲ ಎದ್ದು ಬಂದಿರ್ಬೇಕಾತ, ಅದಕ್ಕ ಏನೋ ಕಾದೈತ ಹಂಗ. ಕಿವುಡ್ ಮಲ್ಲಮ್ಮನ ಆಗಮನ ಆತಂದ್ರ.
ಏನ್ ಮಸಡಿ ನೋಡ್ತಿ ಸರಿ?
ಇಸ್ಕಿ ಮಾಕಿ ಬುಡ್ಡಿ ಇಲ್ಲಿಗೆ ಯಾಕೆ ಬಂತು?
ದ್ಯಾಮಣ್ಣ, ಯಾಕಪ್ಪ ಅಡಿ ನೆತ್ಕೊಂಬರತಿ, ಏನಾತು? ಏನ್ ಬಿಡಪ್ಪ, ನಮ್ಮಂಗ ಹರಿದವಲ್ಲ ಏನಲ್ಲ, ಎದಕ್ಕೆ ಎತ್ಕೊಂಡ್ ಹೊಂಟಿ? ನಡ್ಕೊಂತ ಹೋಗ್ಬೇಕು ಬೇಡ.
ಅರೆ, ಈ ಬುಡ್ಡಿಗೆ ಸಂತರ ಬುಡ್ಡಿಗೆ ಆಗ್ಬಿಟ್ಟಿದೀಯಾ? ಅರೆ ಪ್ರೇಮಂದ ಅಕ್ಕ, ಅವ್ರಿಗೆ ಅಷ್ಟಿಗೆ ವಯಸ್ಸು ಆಗ್ಬಿಟ್ಟಿದೆ, ವಯಸ್ಸು ಆಗಿಲ್ವಾ? ಇವರು ಸಂತೂರ್ದು ಅಜ್ಜಿ ಆಗ್ಬಿಟ್ಟಿದ್ದಾರೆ ಅಂತ ಕಾಣ್ತದೆ. ಅರೆ ಪ್ರೇಮಂದಕ್ಕ, ಜಯಂದಕ್ಕ, ನಿಮ್ದು ದಾತಿಗೆ ಬಂದ್ ಕರು. ಹಾ, ಆ ಸೊಟ್ ಮಾರಿದು ಹಂಗೆ ಹಿಂಗೆ ಅಂತ ಮುದ್ಕಿದ್ದು ಬೈತೈತೆ. ತಿಂದು ಹಲ್ಲಿದ್ದಂಗಿದೆ, ಸಲ್ಕಿದು ಹಲ್ಲಿದ್ದಂಗಿದೆ ಅಂತ ಬೈತೈತೆ. ನಿಮ್ದು ಸೊಟ್ಟಿಗೆ ಪೇಸ್ಕಟ್ಟಿದೆಯಲ್ಲ, ಹಂಗೆ ನಿಮ್ದು ಸೊಟ್ಟಿಗೆ ಪೇಸ್ಕಟ್ ಮಾಡ್ಕೊಂಡು ನಿಂತು ಬಿಡಿ.
ಏನಿಲ್ ಬೇ, ಇಲ್ಲೇ ಪ್ರೇಮಕರ ಹೊಲದ ಬಾಜು. ಹಾ, ಅಲ್ಲಿ ನಮ್ಮ ಆಡು ಮೇಯಕತ್ತಿತ್ತು. ಅಲ್ಲಿ ಹುಚ್ಚನಾಯಿ ಬಂದ್ ಕೂಡ್ಲೆ ನಮ್ಮ ಹುಡುಗ ಕಲ್ ತಗೊಂಡ್ ಹೋಗ್ಯಾಕ ಹೋದ್ನು, ಅದ ಆಡಿನ ಕಾಲಿಗೆ ಬಿದ್ಬಿಟ್ಟೈತಿ. ಇಲ್ಲೇ ಪ್ರೇಮಕರ ಹೊಲದಿಂದ ಎತ್ಕೊಂಡ್ ಬಂದೇನಿ.
ಅಯ್ಯೇ ಪ್ರೇಮಿ, ನಿನ್ಗೇನ್ ಬಂದೈತೆ ದೊಡ್ಡ ರೋಗ ಶತಿಬೇನಿ? ಕೇಳಿ ಇಷ್ಟ್ರಾಗ ಕರ್ಮ ಕಟ್ಕೊಂಡ ತಗೋ. ನಾನು ಅವ್ನು ಕಂಕಣ ಸಹಿತ ಮೇಲಾರ್ಕ್ ಬಂದಂಗ ಇನ್ನು ಒಮ್ಮೆ ಮೊಮ್ಮಕ್ಳ ನನಗ್ ಬಂತಲ್ಲ ಇವ. ಇದು ಇದಕ್ಕೇನ್ ರೋಗ ಬಂದೈತೆ ಇವ? ನನಗೆ ಎದಕ್ ಬೈಯಾಕತ್ತಿ? ಏನಾತಂತೀಯ? ಎಷ್ಟು ಬಿಡಾಡಿದ್ದು ನೀನು? ಅಲ್ಲಲ್ಲೇ, ಆ ಮೂಕ್ ಪ್ರಾಣಿ ಕಲ್ಲುಗಕ್ಕೆ ಹೆಂಗಾರ ಮನಸ್ಸು ಬಂತ ನಿನಗ? ಅಂತರ್ಕಿಲ ಒಂದಿಟ್ಟು ಹುಲ್ ತಿಂದಿದ್ದಕ್ಕೆ ನಿನ್ಗೇನ್ ಬರ್ತಾನ್ ಬರ್ತೈತೆ? ಏನಾತು? ಮೂಕ್ ಪ್ರಾಣಿ ಬಿದರ್ಸ್ಕೊಡ್ಲೆ ಹೋಗ್ತಾವು. ಆತಾಗ ಕಲ್ಯಾಕ ಹೋಗ್ಯಾಕ ಹೋದೆ ಅದಕ್ಕ?
ನಾ ಕಲ್ಲೋಗದ್ನೆ? ನಿಂಗೆ ಹೇಳಿದ್ರ?
ಏ ಏನ್ ಬೇ ನೀನ್ ಏನೇನಾರ ಮಾತಾಡ್ತೀಯಲ್ಲ ನೀನು? ನಾನೇನ್ ಪ್ರೇಮ ಕಲ್ಲು ಹೋಗ್ದಾಳ ಅಂತ ಹೇಳಿನಿ? ಅವ್ರ ಮನೆ ಕಡೆ ಏನ್ ದಂಡ ಕೇಳಕ್ ಬಂದಿನೇನು? ಹಾದು ಹೊಂಟೇನ್ ನಾನು.
ಹಾ ಹೌದಿಲ್ಲ, ದಂಡ ಕಟ್ಟಿಸ್ಕೋಕ್ ಬಂದಿಲ್ಲ ನೀನು? ಬಿಡ್ಬೇಡಕಿನ, ದಂಡ ಕಟ್ಟಿಸ್ಕೋಕೆ ಕಡೆ. ಕುರಿ ಕಾಲ್ ಮುರಿಬೇಕಾರ ಗೊತ್ತಾಗ್ಲಿಲ್ಲ ಏನ್ ಬಿಡಾಡಿ? ಕೊಡ ದಂಡ, ಏನ್ ಖರ್ಚೈತ ಅದನ್ನ ಕುರಿದ, ಅದ್ರ ಖರ್ಚೆಲ್ಲ ಕೊಡ.
ಏ ಈ ಹೆಣ್ಮಗಳು ಏನ್ ಮಾತಾಡ್ತತೆ ಅಮ್ಮ? ಏ ಬಿಡ್ಬೇ ಅಮ್ಮ, ನಾನೇ ದಂಡ ಕೇಳಕ್ ಬಂದಿನಿ. ಏನಾದ್ರು ಒಂದ್ ಹೇಳ್ತೀಯಲ್ಲ.
ನಾ ಯಾಕೆ ಕಟ್ಬೇಕು ದಂಡನ? ಬೇಸಿದೆಯಪ್ಪ, ಬಂದಿಬ್ಬ ನೀನು ಜಾತ್ರೆಗೆ. ನಾನ್ ಯಾಕೆ ಕಟ್ಬೇಕು ದಂಡನ? ಕೈಯನ್ ರೊಕ್ಕ ನೋಡಿ ನನಗ ಗದಗ ಹಾಕ್ಬೇಕು ಅನ್ಕೊಂಡಿದ್ದೀಯ ನೀನು? ಹಾ ನೀನು ಬೇಸಿದೆಯಪ್ಪ, ರೊಕ್ಕ ಮಾತ್ರ ಕೊಡುದಿಲ್ಲ ನಾನು. ರೊಕ್ಕ ನನ್ ಕಡೆ ಕಟ್ಟಿಸ್ಕೊಳಕ್ ಬಂದಿಲ್ಲ ಯಾಕ? ನಾ ಕಲ್ಲೋಗ್ದೇನ ಅಡಿಗೆ? ಹಾ ಕಲ್ಲೋಗ್ದಕ್ಕೆ ಆ ಬಿಡಾಡಿ ಸೊಟ್ಟ ಮಾರಿ ಪ್ರೇಮಿ. ಹಾ ದಂಡ ನನ್ ಕಡೆ ಕಟ್ಟಿಸ್ಕೊನಿ.
ನಿನ್ಗೂ ದಂಡ ಕೇಳಿಲ್ಲ, ಪ್ರೇಮಗೂ ದಂಡ ಕೇಳಿಲ್ಲ, ಎದಕ್ ಹೋದ್ರಾಕತ್ತಿದ್ದೆ?
ಏನ ಏನ ಪಾಪ ಹೋಗ್ಲಿ, ನಿನ್ ಪರ ನ್ಯಾಯದ ಪರ ಮಾತಾಡಿದ್ರ ಇಬ್ರದಾಗ ಒಬ್ರು ಪ್ರೇಮವರ ನೀನಾರ ದಂಡ ಕಟ್ಟಕಬೇಕಂತೀಯ ನನಗ? ಕಟ್ಟಬರ್ಲೆ ಪ್ರೇಮಿ, ನೀನು ದಂಡ ಕಟ್ಟಕ್ ಹೋಗ್ಬೇಡ, ನಾನ್ ದಂಡ ಕಟ್ಟಂಗಿಲ್ಲ. ಏನ್ ಮಾಡ್ತಾನ್ ಮಾಡ್ಲಿ ನೀವು, ನೋಡೇ ಬರ್ತೇನೆ ನಾನು. ಬೇಸಿದ್ಯಾಳ ಚಿಕ್ಕಮ್ಮ ನೀನು.
ಏ ನಿನ್ಗೆ ಕೇಳ್ಯಾರ ಬೇ ಮುದುಕಿ ರೊಕ್ಕನ ಆತಾಗ? ಹೋಗ್ ಹೋಗ್ ನಡಿ ಆತಾಗ. ನೀನ ಹೋಗ್ತೀಯ ನಾನು ಹೋಗ್ಲತ್ತಾಗ? ತಲೆ ಕೆಟ್ಟತಿಲ್ಲ ಆತಾಗ, ಒಂದಕ್ಕೆ ಎರಡು ಹಾಕೊಂಡ್ ನಿಂತ್ ಬಿಟ್ಟಿ.
ಏನ ರೊಕ್ಕ ಕೊಡ್ಬೇಕು ಇಲ್ಲಿ ಕಡೆ ಜಾಗ ಖಾಲಿ ಮಾಡಿ ನನಗ? ಯಾಕ್ಲಾ ನಿನ್ ಮನೆ ಬಾಗಿಲ ನಿಂತೇನೆ? ಗೌರ್ಮೆಂಟ್ ಐತ್ ರೋಡ್ ಇದೆ. ಹಾಲಿನ ರೊಕ್ಕ ವಸೂಲಿ ಮಾಡಕ್ ಬಂದೇನಿ, ನನ್ನ ಇಲ್ಲಿಂದ ಜಾಗ ಖಾಲಿ ಮಾಡೋಣ, ನೀ ಯಾವ ಊರಿನ ಬಾಡೆ? ಬಾರ್ಲಾ, ಆಗಿದ್ದಾಗ್ಲಿ ನೋಡೋಣ ಬಾ ಬಾ.
ಒಗ್ಗೋ ಮರಯ್ಯ, ನಾ ಈ ಒಳ ಈ ಮುಟ್ಟಿ ಕೊಟ್ಟು ಹಚ್ಚಿದ್ನಲ್ಲೋ ಮರಯ್ಯ.
ನಿಂದ್ರಲ್ಲ, ಹೆಂಗ್ ಹೋದ್ ನೋಡ್ ಹಂಗ ದಾರಿ ತಪ್ಪಿ. ಅಯ್ಯೋ ಪಾಪ, ಅದ್ರದ್ದು ಏನ್ ಗ್ರಹಚಾರ ಕಾತೈತೇನೋ ಇವ ಇವತ್ತು ಪಾಪ. ಏ ಸಟ್ ಮಾರಿ ಪ್ರೇಮಿ, ನೀ ಯಾವ ಕರ್ಮಕ್ಕೆ ಹೋಗ್ತಿ ನೋಡ್ಲಿ. ಆ ಆಡ್ಗೆ ಕಲ್ಲಿಲೆ ಬಡಿದ್ ಬಿಟ್ಟ ಒಂದ್ ನಾಲ್ಕು ರೊಟ್ಟಿ ಬಡಿ, ಗಂಡ ಕುತ್ಕೊಂಡ್ ತಿಂತಾನ. ಬಿಡಾಡಿ ಹಗಲೆಲ್ಲ ಹರಿದಾಡಿ ಗಂಡ ಬಂದಾಗ ಕುಂದಾಡಿದ್ರು ಅಂತ ಕುತ್ಕೊಂಡ್ ಆಗಲಿಂದ ನಾನು ನೋಡೇ ನೋಡಕತ್ತನು. ಅಲ್ಲಿ ರೊಕ್ಕ ಇಸ್ಕೊಳಕ್ ಬಂದ ಕುತ್ಕೊಂಡ್ ಮಾತ್ ಹೇಳಿ ಹೇಳಾಕತ್ತೀರಿ, ಏನ್ ಮನ್ಯಾಗ ನಿಮಗ್ ಹೊರೆ ಬದುಕು ಇರೋದಿಲ್ಲ? ಏ ಮುದುಕಿ, ಇಲ್ಲ ಇವ, ಈ ಜಗತ್ನಾಗ ನೀನ ಒಬ್ಬಕ್ಕೆ ಹೊರೆ ಬದುಕು ಮಾಡಕ್ಕೆ ಯಾರ ಮಾಡ್ತಾರ? ನಮ್ಮ ಮನ್ಯಾಗಿಂದ ಎಲ್ಲ ನೀನ ಬಂದ್ ಮಾಡಿರ್ತಿ. ಅಲ್ಲ ಅರ್ಬಿ ಹೋಗ್ಯಾಕ ಹೊಂಟಿದ್ನಿ, ಈ ಪಾಪನ್ ಕರ್ಯಾಕ್ ಬಂದಿದ್ನಿ, ಒಳ್ಳೆ ನಿನ್ನ ಕೈಯಾಗ ಸಿಗಾಕೊಂಡ್ ನೋಡಿವ. ಊರಾಗ ಎಲ್ಲಾರು ಹೊಂಟಾರ, ನೀ ಯಾವಾಗ ಯಾವಾಗ ತಲುಪ್ತಿ ನೋಡ್. ಅಲ್ಲ ಶಾಂತವ, ನೀವೊಳ್ಳೆ ಬಂದು ಇವ್ರ ಕೈಯಾಗ ಸಿಕ್ಕಿಯಲ್ಲ ಇವ. ಇವ್ರ ಕೂಟ ಯಾಕೆ ಮಾತಾಡ್ಕೊಂತ ನಿಂತಿ ಇಲ್ಲ? ಕೆಲ್ಸಕ್ ಬರೋದು ಇವೆಲ್ಲ ತನ್ನಗ ಮನ್ಯಾಗ ಮೊಮ್ಮಗ ನಡ್ಕೊಂತ ಕುಂದ್ರ ಬರ್ದ ನೀನ? ದೇವ್ರ ಬಂಗಾರದ ಅಂತ ಖುಷಿನ್ ಕೊಟ್ಟಾನ. ಇಲ್ಲಿ ಬೇಯಮ್ಮ, ಅವ್ರ ಅವ್ರ ಅಮ್ಮನ ಮನೆಗೆ ಬಾನಿನ ತನಕ ಹೋದ್ಲಕ್ಕೆ ಊರ್ಗ್ ಹೋದ್ರ ಅವ್ರ. ಅದಕ್ಕ ಇನ್ನೇನು ಒಬ್ಬಕ್ಕೆ ಏನ್ ಮಾಡೋದು ಅಂತ ಹೇಳಿ ಅದಕ್ಕ ಇತ್ತಾಗ ನಡ್ಕೊಂತ ಬಂದ್ ನೋಡ್, ವಾಕಿಂಗ್ ಆಕೈತೆ ಅಂತ ಹೇಳಿ. ಕಲ್ಲಿ ಅಡ್ಡಾಡ್ ಬರೋಣ ಬಾ ಅಂತ ಹೇಳಿ ಕರ್ಕೊಂಡ್ ಬಂದ್ಲು. ಕಲ್ಲಿ ಕರ್ಕೊಂಡ್ ಬಂದ್ಲ ನೀನ?
ಯವ್ವ ಎಂತ ಚಂದ ಕೇಳ್ತೇವ ಇವತ್ತ, ಯಾವ ದೇವ್ರ ಕಡೆ ತಿರ್ಗೈತಿ.
ಈ ಕಲ್ಲಿ ಬಿಡಾಡಿ ಕರ್ಕೊಂಡ್ ಬಂದ್ಲ? ಅಯ್ಯ, ಇದಕ್ಕೇನೈತೆ ಹೊರೆ ಬದುಕು ಮಾಡಕ? ಕೊಡಾಳಿ ಹರಸ್ಕೊಂತ ಊರ್ ತುಂಬಾ ತಿರ್ಕೊಂತ ಹೇಳ್ತೈತಿ.
ಹೌದವ, ನೀವ್ ಒಬ್ಬಕ್ಕೆ ಕೆಲಸ ಮಾಡಕ್ಕೆ ನಾ ಸರಿ ತಗೊಂಡ್ ಹೋದ್ರ ತೊಳಕ್ ನೀನ ಬಂದಿರ್ತಿ. ಉಂಡ್ ಬಿಟ್ಟು ಕೂಡ್ಲೆ ತಾಟ ಎತ್ತಕ್ ನೀನ ಬಂದಿರ್ತಿ. ನಾವ್ ಅರ್ಬಿ ಉಟ್ಟು ಬಿಟ್ಟು ಕೂಡ್ಲೆ ಒಗ್ಯಾಕ್ ನೀನ ಬಂದಿರ್ತಿ. ಹೌದವ, ಪಾಪ ನಮ್ಮ ಮನ್ಯಾನ ಕೆಲಸ ಎಲ್ಲ ನೀನ ಮಾಡ್ತಿ.
ಏನ್ರಿ ಮಾಡ್ಕೊಡುವ ಅಲ್ದ ಬಿಡಾಡ್ಯಾರ, ಹಾಲ್ ಹಾಕೋದು ಒಂದ್ ಅರ್ಧ ತಾಸು ತಡ ಆದ್ರ ಏನೇ ಅಮ್ಮ ತಡ ಮಾಡಿ ಬರ್ತೀಯಾ ಅಂತೀರಿ. ರೊಕ್ಕ ಕೊಡೋ ಮುಂದಾಗ ಹಿಂಗ ಅನ್ಬೇಕು. 5ನೇ ತಾರೀಕು ದಾಟಿದ್ರು ಒಬ್ಬಕ್ಕೆ ಬಿಡಾಡಾರ್ನು ಇನ್ನೂ ರೊಕ್ಕ ಕೊಡೋದು ನೆಲೆಯಿಲ್ಲ. ಮರ್ಯಾದೆಯಿಂದ ಹಾಲಿನ ರೊಕ್ಕ ಕೊಡ್ರಿ, ಇಲ್ಲ ಅಂದ್ರೆ ತಗೊಂತೇನೆ ಎಲ್ಲಾರು ನಿಮಗ್. ಯವ್ವ, ತಂದ್ ಕೊಡ್ತೇವ ನಿನ್ ರೊಕ್ಕ. ಎಷ್ಟು ಮಾತಾಡ್ತಿ? ಹಾಲ್ ನಮಗ್ ಬೇಡ ಬೇಡ ಅಂದ್ರೂ ಹಾಲ್ ತಂದ್ ಕೊಡ್ತಿ. ಏನ್ ಹಾಕೈತ್ ಹಾಲ್ ಕೊಡ್ತಿ, ಕೊಡ್ಬೇಡ ಅಂದ್ರೂ ಕೊಡ್ತಿ, ಕೊಡ್ಬೇಡ ಅಂದ್ರೂ ಕೊಡ್ತಿ.
ಹೋಗ್ಲಿ ಬಿಡು ಅಂತ ಹಾಲಿಗೆ ತಗೊಳ್ಳೋದಲ್ದೆ ನಿಮ್ ಕಡೆ ಬಾಯಿಗೆ ಬಂದಂಗ್ ನಾವು ಬೈಸ್ಕೋಬೇಕು.
ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. Thank you.